ಹಾಯ್, ನಾನು Shreya Pattadakall. ನಾನಿವತ್ತು ನಿಮಗೆ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಂತೀರಾ? ಒಂದು ಕ್ಲೂ ಕೊಡ್ತೀನಿ, ನೀವೇ ಗೆಸ್ ಮಾಡ್ತೀರಾ. ಅವರಿಗೆ 108 ಹೆಸರುಲಿಂತ್ರ ಕರೀತಾರೆ. ಪವನಪುತ್ರ, ಬಜರಂಗ್ ಬಲಿ, ಚಿರಂಜೀವಿ, ಅಂಜನಿ ನಂದನ, ಹನುಮಂತ, ಜ್ಞಾನಸಾಗರ, ಕೇಸರಿನಾಥ, ಮಾರುತಿ, ತೇಜಸ್ವಿ, ಮಹಾವೀರ. ಇದೇ ರೀತಿಯಾಗಿ ಬಹಳಷ್ಟು ಹೆಸರುಲಿಂತ್ರ ಕರೀತಾರೆ. ಯಾರು ಹೇಳಿ? ಹನುಮಂತ. ಇವತ್ತು ನಾನು ನಿಮಗೆ ಅಂಜನಾದ್ರಿ ಬೆಟ್ಟ, ಹನುಮಂತನ ಜನ್ಮ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂಜನಾದ್ರಿ ಬೆಟ್ಟ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನಲ್ಲಿ ಬರುತ್ತೆ. ಬಾಗಲಕೋಟೆಯಿಂದ 153 kilometers ದೂರ ಆಗುತ್ತೆ. ಸುಮಾರು 3 ತಾಸು ಜರ್ನಿ ಅಂತಲೇ ಹೇಳ್ಬೋದು. ನೀವು ಹಂಪಿಗೆ ಹೋದರೆ ತುಂಗಭದ್ರಾ ನದಿನ ದಾಟ್ಕೊಂಡು ತೆಪ್ಪದಲ್ಲಿ ಕೂಡ ಹೋಗ್ಬೋದು. ಆಂಜನೇಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಗಳನ್ನು ತಿಳ್ಕೊಳ್ಳೋಣ.
मंगल भवन अमंगल हारी, द्रवहु सुदशरथ अजिर बिहारी।
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮಾ. ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮಾ ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮಾ. ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮಾ.
రామబంటువై వెలిగిన దేవా, అమ్మ చెరువులో
వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ శంకర సువన కేసరి నందన రామదూత తులిత బలధామ మహావీర విక్రమ హనుమా.
ಈಗ ನೋಡಿ, ಬೆಟ್ಟವನ್ನ ಹತ್ತುವಂತ ಸಮಯ. ಬನ್ನಿ ಬೆಟ್ಟವನ್ನ ಹತ್ತೋಣ ಬೇಗ ಬೇಗ. ಸುಮಾರು 574 ಮೆಟ್ಟಿಲುಗಳು ಇದ್ದಾವೆ. ಮೇಲೆ ಹತ್ತಿ ಹೋಗುವಾಗ ನಿಮಗೂ ಕೂಡ ಇಲ್ಲಿ ಹನುಮಂತಗಳು ಭೇಟಿ ಆಗ್ತಾ ಇರ್ತವೆ. ಏನೂ ಆಗಲ್ಲ, ಹೆದರ್ಬೇಡಿ, ಹೋಗ್ತಾ ಇರಿ. ಆಂಜನಾದೇವಿ ಮತ್ತು ವಾನರ ನಾಯಕ ಕೇಸರಿ ಅವರ ಮಗನೇ ಆಂಜನೇಯ. ಅಂಜನಾದೇವಿ ಅವರು ವಾಸವಾಗಿದ್ದಂತ ಈ ಬೆಟ್ಟವನ್ನೇ ಅಂಜನಾದ್ರಿ ಬೆಟ್ಟ ಅಂತ ಕರೀತಾರೆ. ಆಂಜನೇಯ ಬಗ್ಗೆ ಸಾಕಷ್ಟು ಕತೆಗಳನ್ನ ಕೇಳಿದ್ದೀರಿ. ಅದ್ರೊಳಗೆ ನನಗಿಷ್ಟ ಆಗಿದ್ದ ಕತೆ ಅಂತಂದ್ರೆ, ಆಂಜನೇಯ ತನ್ನ ಎದೆಯನ್ನ ಬಗೆದು ರಾಮ ಸೀತೆಯ ಫೋಟೋವನ್ನ ತೋರಿಸ್ತಾರಲ್ಲ, ಅದ್ ನಂಗೆ ತುಂಬಾ ಇಷ್ಟ ಆಗಿದೆ. ಅದ್ರ ಸ್ಟೋರಿ ಏನಪ್ಪಾ ಅಂತ ಅಂದ್ರೆ, ಲಂಕಾವನ್ನ ಗೆದ್ದು ಅವರೆಲ್ಲರೂ ಅಯೋಧ್ಯೆಗೆ ಹೋಗ್ತಾರೆ. ಅಯೋಧ್ಯೆಗೆ ಹೋದ್ಮೇಲೆ ರಾಮ ಲಕ್ಷ್ಮಣ ಸೀತೆಯವರು ಈ ವಾನರಿಗೆ ಮತ್ತು ಹನುಮಂತನಿಗೆ ಒಂದೇನಾದ್ರೂ ಕೃತಜ್ಞತೆ ಸಲ್ಲಿಸ್ಬೇಕು ಅಂತ ಅನ್ಕೋತಾರೆ. ಅವಾಗ ಸೀತೆ ಹೇಳ್ತಾಳೆ, ನೀನ್ ಎಲ್ಲಾರ್ಗೂ ಏನಾದ್ರೂ ಕೊಡು, ಆದ್ರೆ ಹನುಮಂತಂಗೆ ಮಾತ್ರ ನಾ ಕೊಡ್ತೀನಿ, ಅವ ನನ್ನ ಮಗ ಇದ್ದಂಗೆ ಅಂತ ಹೇಳ್ತಾಳೆ. ಮಾರನೇ ದಿವಸ ಅವರಿಗೆ ಊಟ, ಆಭರಣ, ಅವ್ರು ಏನಂತಾರೆ ಎಲ್ಲಾ ಕೊಡ್ತಾ ಇರ್ತಾರೆ. ಆವಾಗ ಸೀತಾಮಾತೆ ಅವನಿಗೆ ಒಂದು ಬೆಲೆ ಬಾಳುವಂತ ಮುತ್ತಿನ ಹಾರವನ್ನ ಕೊಡ್ತಾಳೆ. ಹನುಮಂತ ಆ ಹಾರವನ್ನ ತಗೊಂಡಾಗ್ಲಿಂತ್ರ ಬೇಡ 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 ಅಂತಾನೆ, ಆದ್ರೂ ಫೋರ್ಸ್ ಮಾಡಿ ಕೊಡ್ತಾರೆ. ಆ ಹಾರವನ್ನ ತಗೊಂಡಾಗ್ಲಿಂತ್ರ ಬೇಜಾರದಲ್ಲಿನೇ ಇರ್ತಾನೆ. ಮನೆಗೆ ಹೋದ ತಕ್ಷಣನೂ ತುಂಬಾ ಬೇಜಾರಿನಲ್ಲಿನೇ ಇರ್ತಾನೆ. ಈ ತರ ಈ ಬೇಜಾರಿರುವಂತ ಸುದ್ದಿ ರಾಮ ಲಕ್ಷ್ಮಣ ಸೀತೆಗೆ ಮುಟ್ತದೆ. ಯಾಕೆ ಹನುಮಂತ ಬೇಜಾರಲ್ಲಿದ್ದಾನೆ ಅಂತ ಹೇಳಿ ಲಕ್ಷ್ಮಣ ನಾನು ಅವನ್ನ ಕೇಳ್ಕೊಂಬರ್ತೀನಿ ಅಂತ ಹೋಗ್ತಾನೆ. ಇದೇ ರೀತಿ ಲಕ್ಷ್ಮಣ ಹನುಮಂತನ ಹುಡ್ಕೊಂಡು ಬರ್ತಾ ಇದ್ದಾಗ ಅವ ಸರಿಯು ನದಿ ಹತ್ರ ಕೂತ್ಕೊಂಡು ಅದನ್ನ ನೋಡ್ತಾ ಇರ್ತಾನೆ. ಕಿವಿ ಹತ್ರ ಇಟ್ಕೊಂಡು ಏನಾದ್ರೂ ಹೇಳ್ತದ ಅಂತ ಕೇಳ್ತಾ ಇರ್ತಾನೆ. ಅವಾಗ ಲಕ್ಷ್ಮಣ ಯಾಕೆ ಬೇಜಾರ್ನಲ್ಲಿದೀಯಾ ಅಂತ ಕೇಳಿದಾಗ ಹನುಮಂತ ಈ ಹಾರ ನನ್ಗಿಷ್ಟ ಇಲ್ಲ, ಇದು ಬಂದಾಗ್ಲಿಂತ್ರ ನನ್ಗೇನೋ ಒಂಥರ ಮನ್ಸಿಗೆ ನೋವು ಆಗ್ತಾ ಇದೆ ಅಂತ ಹೇಳಿ ನೀರಿನಲ್ಲಿ ಎಸೆದ್ಬಿಡ್ತಾನೆ. ಅವಾಗ ಲಕ್ಷ್ಮಣ ಕೋಪದಿಂದ, ನೀ ಹನುಮಂತ, ನೀನ್ ಮಾಡಿದ್ದು ಅಪಮಾನ ಅಲ್ಲ ಅಪರಾಧ ಅಂತ ಹೇಳ್ತಾನೆ. ಲಕ್ಷ್ಮಣ ರಾಮ ಮತ್ತು ಸೀತೆಗೆ ಈ ವಿಷಯವನ್ನ ಮುಟ್ಟಿಸ್ತಾನೆ. ಈ ರೀತಿ ಯಾಕೆ ಮಾಡ್ದ ಅಂತ ನನಗೂ ಗೊತ್ತಿಲ್ಲ, ನಾಳೆ ದರ್ಬಾರಕ್ಕೆ ಕರೀರಿ, ಅವನಿಗೆ ನಿಂತ್ರನೇ ಕೇಳೋಣ ಅಂತ ರಾಮ ಹೇಳ್ತಾನೆ. ನೋಡಿ, ನಾನು ರಾಮನ ಭಕ್ತ, ನನ್ನ ಮೈ ಮನಸ್ಸು ನರಗಳೆಲ್ಲ ರಾಮನಾಮನೇ ತುಂಬಿದೆ. ನೀವು ಕೊಟ್ಟಿರ್ಕಂತ ಮುತ್ತಿನ ಹಾರ ಮೇಲೆ ರಾಮ ಅಂತನೂ ಬರ್ದಿದ್ದಿಲ್ಲ, ಅದು ರಾಮನಾಮನೂ ಕೂಡ ಹೇಳ್ತಾ ಇದ್ದಿದ್ದಿಲ್ಲ. ಹನುಮಂತನ ಮಾತ ಕೇಳಿ ಅಲ್ಲಿ ಸಭೆಯಲ್ಲಿದ್ದಕ್ಕಂತ ಒಂದಿಷ್ಟು ಜನರು ಒಪ್ಪೋದಿಲ್ಲ. ಆಗ ಹನುಮಂತ ತನ್ನ ಎದೆಯನ್ನ ಬಗೆದು ತೋರಿಸ್ತಾನೆ. ಅಲ್ಲಿ ರಾಮ ಮತ್ತು ಸೀತೆಯ ಫೋಟೋವನ್ನ ಕಂಡು ಎಲ್ಲರೂ ದಂಗಾಗ್ತಾರೆ. ಎಲ್ಲರೂ ಹನುಮಂತನ ಭಕ್ತಿಗೆ ಮೆಚ್ಚಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ.
ಮಹಾವೀರ ವಿಕ್ರಮ ಹನುಮಾನ್.
నీ సింధూరం అభయప్రదం భవసాగరా నీ.
ಈ ಸ್ಟೋರಿ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ಸ್ಟೋರಿನಲ್ಲಿ ನಾನು Shreya Pattadakall ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, love you all.
Anjani ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ.